Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾಣಿ ಕಾವೇರಿನ ಹೊಸ ರೂಪದಲ್ಲಿ ಮನೆಗೆ ಕರ್ಕೊಂಡ್ ಬಂದಿರ್ತಾನೆ. ಇವಳು ನಮ್ ಕಾವೇರಿ ಎಲ್ಲ ಯಾರಿದು, ಏನಾಯ್ತು ಅಂತೆಲ್ಲ ಮನೆಯವ್ರು ಕೇಳುವಾಗ, ನಾಣಿ ಈ ತರ ಬೆಟ್ಟದಿಂದ ಬಿದ್ದಿದ್ರು, ನಾನ್ ಕರ್ಕೊಂಡೋಗಿ ಪ್ರಥಮ ಚಿಕಿತ್ಸೆ ಕೊಡ್ಸಿ ಕೇಳಿದಾಗ ಲಾರಿ ಬಂದ್ ಗುತ್ತು ಅಂತ ಹೇಳಿದ್ರು. ಆಯುರ್ವೇದ ವೈದ್ಯರು ಹೇಳಿದ್ರು ಅವ್ರಿಗೆ ತುಂಬಾ ನೆನಪು ಮರ್ತೋಗಿದೆ, ನೆನ್ಪು ಬಂದ್ರು ಬರ್ಬೋದು ಬರ್ದೇನೂ ಇರ್ಬೋದು, ಆದ್ರೆ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಳಿ ಅಂತ ಅಂತ ನಾಣಿ ಹೇಳ್ತಾನೆ. ಅದನ್ ಕೇಳಿ ಅಜ್ಜಿ, ನೋಡಿ ಇನ್ಮೇಲೆ ಅವಳಿಗೆ ಯಾರು ನೋವು ಮಾಡಬಾರ್ದು, ಅವಳು ಏನ್ ಹೇಳ್ತಾಳೆ ಅದನ್ನೇ ಕೇಳಿ, ಎಲ್ರು ಜಾಗ್ರತೆಯಿಂದ ಇರಿ ಅಂತ ಅಜ್ಜಿ ಮನೆಯವರೆಲ್ಲರಿಗೂ ಹೇಳ್ತಾರೆ. ಅದನ್ ಕೇಳಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ಎಲ್ರು ಮಾತಾಡ್ತಾ ಕುಂತಿರುವಾಗ ಅವಳಿಗೆ ನೆನಪಿಲ್ಲ ಅಂದ್ ಮಾತ್ರಕ್ಕೆ ಅವಳು ನೀನ್ ಹೆಂಡ್ತಿನೇ ಅಲ್ಲ ಅನ್ನೋ ತರ ಮಾತಾಡ್ತಾ ಇದೆಯಲ್ಲ ಅಂತ ಶಶಿ ಹೇಳ್ತಾನೆ. ಇಲ್ಲ ಡ್ಯಾಡ್, ಇವಳು ನಮ್ ಕಾವೇರಿ ಆಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಅಷ್ಟ್ರಲ್ಲಿ ಕಾವೇರಿನೂ ಬಂದು ಅಗಸ್ತ್ಯನ್ ಮುಂದೆನೆ ಕುಂತ್ಕೊಂಡು ಅಗಸ್ತ್ಯ ಏನ್ ಮಾತಾಡ್ತಾನೆ ಅಂತ ನೋಡ್ತಾ ಇರ್ತಾಳೆ. ಅಗಸ್ತ್ಯ, ಅದ್ ಹೇಗ್ ಇವಳು ಕಾವೇರಿನ ಅಲ್ಲ ಅಂತ ಅಷ್ಟು ಖಂಡಿತವಾಗಿ ಹೇಳ್ತೀಯ ನೀನು ಅಂತ ಅಜ್ಜಿ ಕೇಳ್ತಾರೆ. ಅಯ್ಯೋ, ನಿಮ್ಗೆಲ್ಲ ನಾನು ಹೇಗ್ ಅರ್ಥ ಮಾಡಿಸ್ಲಿ ಅಂತ ಅಗಸ್ತ್ಯ ಹೇಳ್ತಾನೆ. ನೀನೇನು ಅರ್ಥ ಮಾಡ್ಸೋದು ಬೇಡ ಅಗಸ್ತ್ಯ, ಇವಳು ನಮ್ ಕಾವೇರಿನೇ ಅಂತ ಅಜ್ಜಿ ಹೇಳ್ತಾರೆ. ಅದೇಗ್ ಸಾಧ್ಯ ಪಮ್ಮಿ, ಕಾವೇರಿನ ನಾನೇ ಅಂತ ಅಗಸ್ತ್ಯ ಏನೋ ಹೇಳಕ್ ಬಂದು ಅಲ್ಲೇ ಸ್ಟಾಪ್ ಮಾಡ್ಬಿಡ್ತಾನೆ. ಅದನ್ ಕೇಳಿ ಎಲ್ರಿಗೂ ಶಾಕ್ ಆಗಿ ಅಗಸ್ತ್ಯನೇ ನೋಡ್ತಾ ನಿಂತಿರ್ತಾರೆ. ಕಾವೇರಿಗೆ ನಿಜವಾಗ್ಲೂ ಮೆಮೊರಿ ಲಾಸ್ ಆಗಿದ್ಯಾ ಅಥವಾ ಅದು ಕಾವೇರಿನೇನಾ ಅಥವಾ ಅದು ಬೇರೆನಾ? ಅಗಸ್ತ್ಯನಿಂದ ನಿಜ ಬಾಯಿ ಬಿಡ್ಸಕ್ಕೆ ಅಂತೇಳಿ ಮರ್ತೋಗಿರೋ ತರ ನಾಟಕ ಮಾಡ್ತಾ ಇದ್ದಾಳ? ಇದನ್ನೆಲ್ಲ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.